Hi friends, welcome welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಪೂಜೆಯೊಟ್ಟಿಗೆ. ಇದು ನನ್ನ ಬರ್ಡೇ ವ್ಲಾಗ್ ಅಂತ ಹೇಳ್ಬೋದು. ಬರ್ತಡೇ ಸೆಲೆಬ್ರೇಷನ್ ಏನು ತುಂಬ ಸೆಲೆಬ್ರೇಷನೇ ಮಾಡಿಲ್ಲ ಬಿಡಿ. ಆ್ಯಕ್ಚುಲಿ ಫಂಕ್ಷನ್ ಇದು ನನ್ನ ಆದ್ಮಿ ಮನೆಯಲ್ಲಿ ಒಂದು ಊರಹಬ್ಬ ಮಾಡಿದ್ರು ಅವ್ರದ್ದು. ಅದಕ್ಕೆ ಆ್ಯಕ್ಚುಲಿ ಇದು ಬುಧವಾರದವಾಗ ತುಂಬ ಲೇಟಾಗಿ ಬರ್ತಾಯಿದೆ ನಿಮಗೆ. ಬರ್ತಡೇ ಅಲ್ವಾ, ಏನೇ ಆದರೂ ಕೂಡ ಪೂಜೆ ಮಾಡೋದು ನನಗೆ ಒಂದು ಸಮಾಧಾನ. ಆ್ಯಕ್ಚುಲಿ ಪ್ರತಿ ವರ್ಷ ನೈಟ್ 12 ಓ ಕ್ಲಾಕ್ಗೆ ಕೇಕ್ ಕಟ್ ಮಾಡ್ತಾಯಿದ್ವಿ. ಈ ವರ್ಷ ಕಟ್ ಮಾಡಲಿಲ್ಲ. ಹಸ್ಬೆಂಡ್ಗೆ ಲಗೇಜ್ ಜಾಸ್ತಿ ಇತ್ತು, ಏನೋ ತೊಗೊಬರೋದೆಲ್ಲ ಇತ್ತು. ನನ್ನ ಬ್ಲೌಸಸ್ಸು, ಸ್ಯಾರಿ ಎಲ್ಲ ಟೈಲರ್ ಹತ್ರ ಇತ್ತು. ಅದೆಲ್ಲ ತೊಗೊಂಡು ಅವರು ಬೈಕಲ್ಲಿ ಆಗಲಿಲ್ಲ ಅಂದೆ ತೊಗೊಬರೋ ಕೇಕ್ನ. ಅಂದರೆ ಅವ್ರದ್ದು ಪಲ್ಸರ್ ಅಲ್ವಾ, ಅದರಲ್ಲಿ ಇಟ್ಕೊಳ್ಳೋಕ್ಕಾಗಲಿಲ್ಲ ಅಂತ ಹೇಳ್ತಿದ್ರು. Every year night 12 o'clock cake cut ಮಾಡ್ತಿದ್ವಿ, ಬಟ್ ಈ ಇಯರ್ ಮಿಸ್ ಆಯಿತು. ಬಟ್ ನನಗೇನು ಕೇಕ್ ಕಟ್ ಮಾಡೋದ್ರಲ್ಲಿ ಅಷ್ಟೊಂದು ಕ್ರೇಜ್ ಇಲ್ಲ. ನಾವು ಅಷ್ಟೊಂದು ಬರ್ಡೇ ಸೆಲೆಬ್ರೇಷನ್ ಅಂತೆಲ್ಲ ಏನಿಲ್ಲ. ಜಸ್ಟ್ ಹೊಸ ಡ್ರೆಸ್ ಹಾಕೊಳ್ಳೋದು, ದೇವ್ರ ಪೂಜೆ ಮಾಡಿ ದೇವರ ಆಶೀರ್ವಾದ ತೊಗೊಳ್ಳೋದು, ಅದೊಂದು ನನಗೆ ಪ್ರಾಕ್ಟೀಸ್ ಆಗಿಬಿಡುತ್ತೆ. ಪ್ರತಿ ವರ್ಷ ಅಲ್ಲ, ಪ್ರತಿದಿನ ಮಾಡ್ತೀನಿ. ಬಟ್ ಅದೊಂಥರ ಒಂದು ಸ್ಪೆಷಲ್ ಡೇ ಅಂತ ಹೇಳ್ಬೋದಲ್ವ. ಹಾಗೆ ಬೆಳಗ್ಗೆ ಎದ್ದು ಇದು ಸ್ಯಾರಿ, ಹೊಸ ಸ್ಯಾರಿ, ಆ ಡ್ರೆಸ್ ತೊಗೊಂಡಿದ್ದೆ ಹೇಗೂ. ಸ್ಯಾರಿ ಹಿಂಗೂ ಹೊಸದು ಸ್ಟಿಚಿಂಗ್ ಕೊಟ್ಟಿದ್ದೆ. ಇದು ಆಂಟಿ ಕೊಟ್ಟಿದ್ದು, ಸುಜಲಾ ಆಂಟಿ. ಸೊ ಸ್ಟಿಚಿಂಗ್ ಕೊಟ್ಟಿದ್ದೆ. ಇನ್ನೂ ನಾಲ್ಕೈದು ಬ್ಲೌಸ್ಗಳನ್ನ ಹೊಲಿಸಿದ್ದೆ. ಬಟ್ ಇದು ಚೆನ್ನಾಗಿದೆ ಅಂತ ಅನಿಸ್ತು. ಸ್ಯಾರಿ ಕಲರ್ ಇರ್ಬೋದು, ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಂಗದು ತುಂಬ ಇಷ್ಟ ಆಯ್ತು ಈ ಸ್ಯಾರಿ. ಸೊ ಇದನ್ನು ಹಾಕ್ಕೊಂಡು ರೆಡಿಯಾಗಿ ಪೂಜೆ ಮಾಡ್ತಾಯಿದ್ದೀನಿ. ಬನ್ನಿ, ಹೇಗಾಗುತ್ತೆ ಡೇ ನೋಡಿ.
ಪೂಜೆ ಎಲ್ಲ ಆಯಿತು. ಫುಲ್ ಬ್ಯುಸಿ ಬ್ಯುಸಿ ಡೇ ಇವತ್ತು. Birthday vlog full busy busy. ಬೆಳಗ್ಗೆಯಿಂದ ಏನೂ ವ್ಲಾಗ್ ಮಾಡೋಕ್ಕಾಗಿಲ್ಲ. ಪೂಜೆ ಮಾಡೋಕೆ ಒಂದು ಕ್ಲಿಪ್ಪಿಂಗ್, ಒಂದೆರಡು ಕ್ಲಿಪ್ಪಿಂಗ್ ತೊಗೊಟ್ರು ಮಂಜು. ಮಗ ಹೋದ, ನಾವು ಕೂಡ ರೆಡಿ ಆಗಿದ್ದೀವಿ, ಹೋಗಬೇಕು. ಈ ಸ್ಯಾರಿನ ಹಾಕ್ಕೊಂಡಿದ್ದೀನಿ ನಾನು. ಟಿಫನ್ನು ಪೆಸರಿಟ್ ಮಾಡಿದ್ದೆ, ಚಟ್ನಿ. ಹಸ್ಬೆಂಡೇ ದೋಸೆ ಹಾಕಿ ಇಟ್ಟಿದ್ದಾರೆ. ಅವ್ರು ಟಿಫನ್ ಮಾಡೋವಾಗ ನಾನು ರೆಡಿ ಆಗ್ತಿದ್ದೆ ಲಾಸ್ಟಿಗೆ. ಸೊ ತಿಂದ್ಬಿಟ್ಟು ಹೊರಡೋದು. ಬನ್ನಿ, ಹೇಗಾಗುತ್ತೆ ಇವತ್ತಿನ ಡೇ ಏನು ಅಂತ ನೋಡೋಣ. ಬರ್ತಡೇ ದಿವಸ ಫುಲ್ ನಾನ್ ವೆಜ್. ಪೂಜೆ ಹೋಗೋಣ, ಆಮೇಲೆ ಸಿಗ್ತೀನಿ. ಇಲ್ಲಿ ಬಂದ್ವಿ ಹೊರಡೋಣ ಅಂತ. ಹಂಗೆ ದೇವಸ್ಥಾನ, ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಸೊ ಹಂಗೆ ದೇವ್ರಿಗೆ ಒಂದು ನಮಸ್ಕಾರ ಹಾಕೊಂಡು ಹೋಗೋಣ ಅಂತ. ದೇವಸ್ಥಾನ ಓಪನ್ ಇದೆಯಾ ಇಲ್ಲ ಗೊತ್ತಿಲ್ಲ, ನೋಡೋಣ ಬನ್ನಿ.
ದೇವಸ್ಥಾನಕ್ಕೆ ಹೋಗಬೇಕು. ಸ್ವಾಮಿಗಳಿದ್ರು ನಾನು ಇರ್ತಾರಾ ಇಲ್ವಾ ಅಂತ ಅಂದ್ಕೊಂಡಿದ್ದೆ. ಆಂಜನೇಯ ಸ್ವಾಮಿ ದೇವಸ್ಥಾನ ಅಲ್ಲ, ಇವತ್ತು ಬುಧವಾರ, ಸ್ಯಾಟರ್ಡೇ ಸಾಧ್ಯ ಇರ್ತಾರೆ. ಬೇರೆ ಟೈಮಲ್ಲಿ 10 ಓ ಕ್ಲಾಕ್ ಕ್ಲೋಸ್ ಆಗಿಬಿಡುತ್ತೆ, 9, 9:30ಗೆಲ್ಲ ಕ್ಲೋಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಓಪನ್ ಇತ್ತು. ಹೋಗಿ ನಮಸ್ಕಾರ ಮಾಡ್ಕೊಂಡು ಹೊರಡ್ತಾ ಇದೀವಿ ಈಗ. ಎಷ್ಟೇ ಬೇಗ ಬೇಗ ಅಂದರೂ ಕೂಡ ಲೇಟ್ ಆಗೇ ಆಗುತ್ತೆ. ಬೆಳಗ್ಗೆ ಬೇಗ ಎದ್ದೇಳೋಣ ಅನ್ಕೋತೀನಿ, ಆಗೋದೇ ಇಲ್ಲ. ಚಳಿಗೆ ಚೆನ್ನಾಗಿ ನಿದ್ದೆ ಬರುತ್ತೆ. ಚೆನ್ನಾಗಿ ನಿದ್ದೆ ಮಾಡ್ಕೊಂಡಿತ್ತು ಇದ್ದೆ. ಎದ್ದೇಳಷ್ಟೊತ್ತಿಗೆ ಆಲ್ಮೋಸ್ಟ್ 7 ಆಗ್ಬಿಟ್ಟಿತ್ತು. ಸೊ ಎದ್ದು ಎಲ್ಲ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ, ಪೂಜೆ ಮಾಡಬೇಕಿತ್ತು, ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ಲ, ಎಲ್ಲ ಕ್ಲೀನ್ ಮಾಡಿ, ಮಗನಿಗೆ ಟಿಫಿನ್ ಮಾಡಿ, ಅವನ್ನ ಕಳಿಸಿ, ನಾವು ಬರೋಷ್ಟರಲ್ಲಿ ಇಷ್ಟೊತ್ತಾಯಿತು. ಸೊ ಬನ್ನಿ ಹೋಗೋಣ, ಹೇಗಾಗುತ್ತೆ ಅಂತ. ಅವ್ನು ಸ್ಕೂಲಿಗೆ ಕಳಿಸಿದ್ದೀನಿ. ಓರಲ್ಸ್ ಇದೆ, ಇಲ್ಲಾಂದರೆ ಅವ್ನಿಗೂ ರಜಾ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದು. ಬಟ್ ಓರಲ್ಸ್ ಇದೆ, ಅದು ಎರಡೆರಡು ಸಬ್ಜೆಕ್ಟ್ ಓರಲ್ ನಡೀತಾ ಇದೆ. ಅದಕ್ಕೆ ಹೋಗಲಿ, ಇನ್ನು ಸುಮ್ಮನೆ ಏನು ಮಾಡ್ಬೇಕು, ಬಂದು ಇಲ್ಲಿ ಚಿಕನ್ ತಿನ್ನೋದಷ್ಟೇ ಇಲ್ಲ, ಅವ್ನಿಗೆ ಏನಾದರೂ ತೊಗೊಂಡು ಹೋಗೋಣ, ಬಿರಿಯಾನಿ ಏನಾದರೂ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮತ್ತೆ ಫ್ರೈಡೇ ಲಾಸ್ಟ್ ಅಲ್ವಾ, ಮತ್ತು ಸಂಡೇನೋ ಅಮಾವಾಸ್ಯೆ ತಿನ್ನೋಂಗಿಲ್ಲ. ಮತ್ತು ಶ್ರಾವಣದಲ್ಲಿ ನಾವು ನಾನ್ ವೆಜ್ ತಿನ್ನಲ್ಲ. ಅದಕ್ಕೆ ತೊಗೊಂಡು ಹೋಗೋಣ ಬಿರಿಯಾನಿ ಏನಾದರೂ, ಇಲ್ಲ ಅಲ್ಲೇ ಏನಾದರೂ ಕೊಡ್ಸೋಣ ಅಂತ ಅನ್ಕೊತಾ ಇದ್ದೀವಿ. ನೋಡೋಣ ಹೇಗಾಗುತ್ತೆ ಏನು ಅಂತ, ಎಷ್ಟೊತ್ತಾಗುತ್ತೆ ವಾಪಸ್ ಹೋಗೋಷ್ಟರಲ್ಲಿ ಗೊತ್ತಿಲ್ಲ. ಅವನಿಗೂ ಹೇಳಿದ್ದೀನಿ, ಲೇಟ್ ಆದರೆ ಹಾಗೆ ಟ್ಯೂಷನ್ಗೆ ಹೋಗಿರಮ್ಮ ಆಟೋಲಿ, ಇಲ್ಲಾಂದರೆ ಬಂದು ಆಮೇಲೆ ಬಿಡ್ತೀನಿ ಅಂತ ಹೇಳಿದ್ದೀನಿ. ನೋಡ್ಬೇಕು ಎಷ್ಟೊತ್ತಾಗುತ್ತೆ ಅಂತ.
ಅಕೌಂಟ್ಗೆ ಹೋಗಿಲ್ಲ, ಇವಾಗ ಹೋಗಿ ಬರ್ತಾನ, ಊಟ ತಿಂತಾನಂತೆ. ಇವಾಗ ಹೋಗಿ ಎತ್ಕೊಂಬತ್ತಾನ ಬಾ, ನರ್ಸಾಪುರಕ್ಕೆ ಹೋಗ್ಬಿಟ್ಟು. ನರ್ಸಾಪುರಕ್ಕೆ ಹೋಗ್ಬೇಕು, ಎತ್ಕೊಂಬತ್ತಾನ.
30 ರೂಪಾಯಿ ಇಸ್ಕೊಂಡು ಏನಣ್ಣ, ನೀರೇ ಇಲ್ಲ ಅಣ್ಣ, 30 ರೂಪಾಯಿ ಕೊಡೋಕೆ. ಎಳ್ನೀರು ಕುಡಿಯೋಣ ಅಂತ ನಿಲ್ಸಿದ್ವಿ. ಸ್ವಲ್ಪ ಹೆಂಗೂ ಚಿಕನ್ ತಿಂದಿನಲ್ಲ ಇಲ್ಲ, ಸೊ ಸ್ವಲ್ಪ ಎಳ್ನೀರು ಕುಡಿಯೋಣ ಅಂತ. ಚೇಪೆಕಾಯಿ ಇತ್ತು ಆ್ಯಕ್ಚುಲಿ, ಚೇಪೆಕಾಯಿ ತಿನ್ನಬೇಕು ಅಂತ ಅನಿಸ್ತಾ ಇತ್ತು ನನಗೆ. ಚೇಪೆಕಾಯಿ ತೊಗೊಳೋಣ ಅಂತ ನಿಲ್ಸಿದ್ದು, ಇವ್ರು ಹಂಗೆ ಎಳ್ನೀರು ಕುಟ್ಬಿಡೋಣ ಅಂದ್ಬಿಟ್ಟು. ಇನ್ನೊಂದು ಕೊಡೋಣ ಗಂಜಿ.
ಸೇಮ್ ಇದೆ ಕೊಡು.
ಇವಾಗ ಕೊಟ್ಟಿದ್ರಲ್ಲ ಅದೇ ಕಾಯಿ ಕೊಡಿ. ಕೊಡಿ, ಇನ್ನೇನು ಮಾಡೋದು. ಗಂಜಿ ಇದ್ರೆ ಚೆನ್ನಾಗಿರುತ್ತೆ. ನಿನ್ನೆ ಅಲ್ಲಿ ಕುಡ್ದೆ, ಒಂಚೂರು ನೀರೇ ಇಲ್ಲ. ಅಷ್ಟೇ ಎಷ್ಟು ಕಾಯಿ ನೋಡೋಕೆ ದಪ್ಪ ಇದೆ, ಕಟ್ ಮಾಡಿದ್ರೆ ಇಷ್ಟೇ ಇಷ್ಟೇ ಎಲ್ಲಿಗೆ ಇರುತ್ತೆ. ಚೆನ್ನಾಗಿದ್ದಂಗೆ ಐತಲ್ಲ ದೊಡ್ಡದಾಗಿ.
ನೀರು ಜಾಸ್ತಿ. ತೋಣ ಚೋಪಕಾಯಿ ಎಷ್ಟಣ್ಣ ಕೆಜಿ? ಏನು ಅಷ್ಟು ಹೇಳ್ತಾ ಇದೀಯಾ?
ಅವ್ರಿಗೆ 100 ರೂಪಾಯಿ ಹೇಳ್ದೆ. ಚೇಪೆಕಾಯಿ ತಗೊಂಡೆ. ಚೇಪೆಕಾಯಿ ಏನು ಕಾಸ್ಟ್ಲಿ ಅಪ್ಪ, 150 ರುಪೀಸ್ ಅಂತೆ ಕೆಜಿ. ಒಂದು ಕೊಡಿ ಹಣ ಸಾಕು ಅಂತ ಒಂದು ತಗೊಂಡೆ, 20 ರುಪೀಸ್ ಏನು ಹೇಳಿದೆ.
ಕಾಯಿ ಸಿಗ್ತಲ್ಲ, ಸೀಸನ್ ಅಷ್ಟೇ ಅನ್ಸುತ್ತಲ್ಲ. ಇನ್ನು ಹಬ್ಬದ ಅಷ್ಟರಲ್ಲಿ ಏನೇನು ಎಷ್ಟೆಷ್ಟು ರೇಟ್ ಆಗಿರುತ್ತೆ. ಬಂದ್ವಿ ಇಲ್ಲಿ. 2 ನಿಮಿಷ ಅಷ್ಟೇ.
ಗಾಡಿಗೆ ಲಡ್ಡ.
ಹೌದಾ? ಇಲ್ಸಿ ಏನಾಗುತ್ತೆ? ಟೆಸ್ಟ್ ಇಲ್ಲ ಅಂದಿದ್ರೆ. ಇಲ್ಲ ಇಲ್ಲಿ. ಆಯ್ ಗಡು ಹೊಸ ಡ್ರೆಸ್ ಹಾಕೋ. ಎತ್ಕೊ ಬಂದಿದ್ರೆ ಇಲ್ಲೇ ಹಾಕ್ಬೋದಾಗಿತ್ತಲ್ಲ ನಂಗೆ. ಮಮ್ಮಿಗೆ ಆಫೀಸ್, ಪಾಪ ಆಫೀಸ್.
ಕಿಶನ್.
8,000.
ಯಾಕಮ್ಮ? ಅಲ್ಲ, ಹೆಂಗ್ ಎತ್ಕೊಂಡಿದ್ರಮ್ಮ? ಗ್ರೇಟ್ ಎತ್ಕೊಂಡವ್ರು.
ನೋಡ್ದಕ್ಕ, ನೀನ್ ಹತ್ರಕ್ಕೆ ಬಂದಿರೋದು, ನಮ್ಮ ಹತ್ರಕ್ಕೆಲ್ಲ ಬಂದಿಲ್ಲ. ರಾಣಿ, ಏಯ್, ಕರೀರಿ ಕರೀರಿ ಕರೀರಿ. ಆಯ್ತು ಆಯ್ತು, ಬರ್ಬೇಡ ಬರ್ಬೇಡ. ನಾನು ಸರಿ, ಯಾರ ಹೋಗ್ಬೇಡ.
ಚಿಂಟು, ಚಿಂಟು ಹತ್ರ ಹೋಗೋಣ ಬಾ.
ಬರಲ್ಲ. ದೇಖೋ.
ಮೇಲೆ ಇಟ್ಟು ಅದ್ರಲ್ಲಿ.
ಅಂಕಲ್.
ನಾವೆಲ್ಲ ಹೋಗಿ ಊಟ ಎಲ್ಲ ಮಾಡೋಷ್ಟ್ರಲ್ಲಿ ಅಮ್ಮವರು ಕೂಡ ಬಂದರು. ಸೊ ಎಲ್ಲ ಊಟ ಮಾಡಿ ಹೊರಟ್ವಿ. ಆಂಟಿ, ಅಮ್ಮ ಎಲ್ಲ ಕೂಡ ಬಂದಿದ್ದರು. ಹಾಗೆ ನಮ್ಮ ನಾದಿನಿ ಕೂಡ ಬಂದಿದ್ಲಲ್ಲ, ಅವಳನ್ನು ಅಲ್ಲಿ ಅಮ್ಮನ ಮನೆ ಹತ್ರ ಅಂತ ಅವ್ರದ್ದು. ಸೊ ಅವ್ರನ್ನ ಮನೆಗೆ ಬಿಟ್ಟು ಹಾಗೆ ಅಮ್ಮನ ಮನೆಗೆ ಹೋಗೋಣ ಬಾ, ತುಂಬ ದಿನ ಆಯ್ತಲ್ಲ ಅಂತ ಮಂಜುನೇ ಕರ್ಕೊಂಡು ಹೋದರು. ತುಂಬ ದಿನ ಆಗಿತ್ತು ಅಮ್ಮ ಮನೆಗೆ ಹೋಗಿ.
ಫಂಕ್ಷನ್ ಮುಗಿಸ್ಕೊಂಡು ಬಂದ್ವಿ. ನಮ್ಮ ಕಿಶನ್ಗೆ ಏನೋ ಟಾಯ್ಸ್ ಬೇಕಂತೆ, ಅದಕ್ಕೆ ತೊಗೊಳ್ಳೋಣ ಅಂತ ಬಂದಿದ್ವಿ. ಏನು ಬೇಕು ಮಗನೇ? ಇಲ್ಲೋಡು, ಏನು ಬೇಕು ಅವನಿಗೆ? ಪಾಪಿ ಶೋ ಬೇಕಂತೆ. ಪಾಪಿ ಶೋ ಇಲ್ಲ ಇಲ್ಲಿ, ಬೇರೆ ಏನಿದೆ ಅದು ತಗೋ, ಓಕೆನಾ?
ಅದು.
ಹ್ಞೂ, ತಗೋ. ನೋಡ್.
ಇದು ಬೇಬಿ.
ನೋಡಿದ್ದು ರೋಬೋಟ್.
ರೋಬೋಟ್ ಬೇಕು ಅನ್ಸುತ್ತೆ.
ಕಾರ್ ತಗೋತೀಯ ಇಲ್ಲ ಅಂದರೆ? ಓಹೋ ಹೋ ಹೋ. ಕಾರು
ಎಲ್ಲಿ?
ನೋಡಿ ಈ ಥರ.
ಇದು ಕಾರ್.
ಚಿಕ್ಕ ಚಿಕ್ಕ ಕಾರ್ ಬೇಕಾ? ಸಾಕ ಇದೆ. ನೋಡಿ, ಈ ಥರ ಇದೆ ಇದು. ಇಲ್ಲೂ ಇದು ಇಲ್ಲಿದೆ. ಪಿಗ್ಗಿ ಬ್ಯಾಂಕ್ ತಗೊಂತೀಯಾ ಮನಿ ಸೇವ್ ಮಾಡೋಕ್ಕೆ?
ಅದು ನಮ್ಮ ಹತ್ರ ಐತೆ.
ಇದೆಯಾ?
ನೋಡು, ಅದು ಐತೆ. ಆ ಥರ.
ಈ ಥರದ್ದು ಇದೆಯಾ ನಿನ್ನ ಹತ್ರ?
ಇದೆ ಸಾಕು.
ಅಷ್ಟೇ ಸಾಕಾ? ಬೇರೆ ಏನು ಬೇಡವಾ? ಬೇರೆ ಏನು ಬೇಡವಾ? ನೋಡು, ಇರ್ಲಿನ ಅದೇ.
ಬೇಕು ಅಂದ್ರೆ ಬೇಕು ಬೇಕು.
ಇನ್ನೆಲ್ಲ ಅದೇ ಇರೋದು ಮಗನೇ.
ಇದು.
ಅದೇನ ಚೆನ್ನಾಗಿಲ್ಲ ಮಗನೇ.
ಬೇಕು.
ಹ್ಞೂ, ತಗೋ. ಹ್ಞೂ, ಸಾಕಾ?
ಹ್ಞೂ.
ಹ್ಞೂ, ನಡಿ. ಓಕೆನಾ?
ಜಾಸ್ತಿ ಆದ್ರೆ ನಂಗೆ ಗೊತ್ತಿಲ್ಲ.
ರೇಟ್ ಜಾಸ್ತಿ ಹೋದರೆ ನಿಂಗೆ ಗೊತ್ತಿಲ್ವಾ? ಸ್ಪೆಕ್ಸ್ ತಗೊಂತೀಯಾ? ಸ್ಪೆಕ್ಸು.
ಸ್ಪೆಕ್ಸ್ ನಾನು ಹಾಕೊಂಡಿದ್ದೀನಿ.
ಇದೆಯಾ ನಿನ್ನ ಹತ್ರ? ಬೇಡವಾ?
ಐತೆ.
ಹ್ಞೂ, ಸ್ನ್ಯಾಕ್ಸ್ ಏನು ಬೇಡ ಅಲ್ಲ? ಮಮ್ಮಿ ಬೈತಾಳೆ. ಬೇಕಾ?
ಬೇಡ ಬೇಡ.
ಹ್ಞೂ, ಬನ್ನಿ ಬನ್ನಿ, ಹಿಂಗೆ ಹೋಗೋಣ. ಖುಷಿ ಆಯ್ತಾ ಕಿಶನ್? ಏನೆಲ್ಲ ತಗೊಂಡೆ? ಖುಷಿ, ಬೇಜಾರೆಲ್ಲ ಹೋಯ್ತು.
ಆದ್ರೆ ನಾನು ಮಮ್ಮಿ ಮೇಲೆ ಕಪ್ಪ ಮಾಡ್ತೀನಿ.
ಮಮ್ಮಿ ಮಮ್ಮಿ ಆ್ಯಕ್ಚುಲಿ ಏನಾಯ್ತು ಗೊತ್ತಾ, ಕಿಶನ್ ಇದು ನನ್ನ ದೊಡ್ಡ ನಾದಿನಿ ಮಗ, ಇನ್ನೊಬ್ಬ ಎರಡನೇ ನಾದಿನಿ ಮಗ ಕೂಡ ಬಂದಿದ್ದ. ಸೊ ಅವ್ನು ಇರೋ ತನಕ ಫಂಕ್ಷನಲ್ಲಿ ಫುಲ್ ಆಟ ಆಡ್ಕೊಂಡಿದ್ರು. ಎಷ್ಟು ಎಂಜಾಯ್ ಮಾಡಿದ್ರು ಗೊತ್ತಾ ಇಬ್ಬರು, ನೋಡೋಕ್ಕೆ ಖುಷಿ ಅನಿಸ್ತಿತ್ತು. ಅವನು ಹೋದ್ರ ಆ ಮಾವನ ಜೊತೆ ಹೋದ. ಅವ್ರು ಹೋಗಿದ ತಕ್ಷಣ ಫುಲ್ ಬೇಜಾರಾಗೋಯ್ತು ಇವನಿಗೆ. ಸೊ ಅದಕ್ಕೆ ಫುಲ್ ಡಲ್ಲಾಗಿದ್ದ. ಅದಕ್ಕೆ ಕಾರಲ್ಲಿ ಬರುವಾಗೂ ಡಲ್ಲಾಗೇ ಇದ್ದ. ಅದಕ್ಕೆ ಹಸ್ಬೆಂಡ್ ಏನಾದ್ರು ಸ್ನ್ಯಾಕ್ಸ್ ಕೊಡಿಸ್ಲಾ, ಪಿಜ್ಜಾ ಆರ್ಡ್ರ್ ಮಾಡಲ, ಏನು ಹೇಳಿದ್ರು ಬೇಡ ನನಗೆ ಅಂತಿದ್ದ. ಸರಿ, ಟಾಯ್ಸ್ ಕೊಟ್ಟರೆ ಖುಷಿ ಆಗ್ತಾನೆ ಅಂತ ಟಾಯ್ಸ್ ಕೊಡ್ಸ್ಕೊಂಡು ಕರ್ಕೊಂಬಂದ್ವಿ. ಅಲ್ಲಿಂದ ನಮ್ಮ ನಾದಿನಿ ಮನೆಗೆ ಹೋಗಿ ಅವ್ರನ್ನ ಬಿಟ್ಟು ಸ್ವಲ್ಪ ತಿದ್ದು ಬಂದ್ವಿ. ಬಟ್ ಅಲ್ಲಿ ಏನು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ, ಮರ್ತ್ಬಿಟ್ಟೆ. ಹಂಗೆ ಮಗು ಜೊತೆ ಮಾತಾಡಿಕೊಂಡು ಅಮ್ಮನ ಮನೆಗೆ ಬಂದಿದ್ದೀವಿ. ಈಗ ಎಷ್ಟು ದಿವಸ ಆಯಿತು ಗೊತ್ತಾ ಅಮ್ಮನ ಮನೆಗೆ ಬಂದು. ಬನ್ನಿ, ಹೇಗಾಗುತ್ತೆ ನೋಡೋಣ. ಅಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ಅಮ್ಮನ ಮನೆಗೆ ಬಂದಿದ್ದೀವಿ. ಅಲ್ಲಿಂದ ನನ್ನ ಕರ್ಕೊಂಡೋಗಿ ಅವ್ರ ಮನೇಲಿ ಬಿಟ್ಟು ಸ್ವಲ್ಪ ತಲೆಯೆಲ್ಲ ಇತ್ತು. ಇವಾಗ ಅಮ್ಮನ ಮನೆಗೆ ಬಂದಿದ್ದೀವಿ. ನಮ್ಮಮ್ಮ ಬಂದೇ ಇಲ್ಲ ನಮ್ಮ ಮನೆಗೆ, 4 ತಿಂಗಳಾಯ್ತು ಬಂದಿಲ್ಲ ಬಂದಿಲ್ಲ. ಅದಕ್ಕೆ ಬಂದ್ವಿ, ಹಂಗೆ ಬಂದು ಸ್ವಲ್ಪ ತಿಂದ್ಬಿಟ್ಟು ಹೋಗೋಣ ಅಂತ. ನಮ್ಮಮ್ಮ ಅಲ್ಲಿಂದ ತಿಂದು ಚಿಕನ್ ಚಿಕನ್ ಸಾಲದು ಅಂತ ಇಲ್ಲೊಂದು ಚಿಕನ್ ಮಾಡ್ತಿದ್ದಾಳೆ ಮಗನಿಗೆ, ಮೊಮ್ಮಗನಿಗೆ. ನನ್ನ ತಮ್ಮ ಆಫೀಸ್ಗೆ ಹೋಗಿದ್ದಲ್ಲ, ಅವ್ನು ಬಂದಿಲ್ಲ. ಅಪ್ಪ ಊರಿಗೆ ಹೋಗಿದ್ದಾರೆ. ಅದಕ್ಕೆ ಚಿಂಟುಗೂ ಮಾಡ್ಕೊಡ್ತೀನಿ ಎತ್ಕೊಂಡು ಹೋಗು ಅಂತ ಚಿಕನ್ ಮಾಡ್ತಾ ಇದ್ದಾರೆ. ನಮ್ಮ ಇಂಟು.
ಹಾಯ್ ಸೈ.
ಬಂಗಾರ, నా బంగారమ్మ.
ಅಮ್ಮನ ಮನೆಗೆ ಹೋದ್ವಿ, ಎಲ್ಲ ಅಡುಗೆ ಎಲ್ಲ ಮಾಡಿ ಕೂತಿದ್ವಿ. ಅಮ್ಮನ ಫ್ರೆಂಡ್ ಆಂಟಿ ಏನು ನೋಡಿದ್ರಲ್ಲ, ಅವರು ಸಿಕ್ಕಾಪಟ್ಟೆ ಫ್ರೆಂಡ್ಲಿ. ಸೊ ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಂಟಿ. ನಾನು ಹೋಗಿದ ತಕ್ಷಣ ಬರ್ತಾರೆ. ಎಲ್ಲ ಕೂತ್ಕೊಂಡು ಆಂಟಿ ಅವರೆಲ್ಲ ಬಂದಿದ್ರಲ್ಲ, ಹಾಗೆ ಬನ್ನಿ ಅಂತಂದೆ. ವಿಶ್ವ ಕೂಡ ಬಂದ, ನಾನು ಬಂದಿದ್ದೀನಿ ಅಂತ ಹೇಳಿದ್ದಕ್ಕೆ ಇಲ್ಲೊಂದು ಪ್ರಯೋಗ ನಡೀತಿದೆ.
ನಮ್ಮ ಆಂಟಿ ಯಾವ ಮಗು ಆಗುತ್ತೆ ಇಂದುಗೆ ಅಂತ ಚೆಕ್ ಮಾಡ್ತಿದ್ದಾಳೆ.
ಅಮ್ಮ, ನಿನಗಿಡ್ಕೊ ನೋಡೋಣ, ನಿನಗಿಡ್ಕೊ.
ನೀನ್ ಇಟ್ಕೋ, ಇನ್ನೊಂದು ಮಗು ಆಗುತ್ತೆ. ನಾ ವಿಶ್ವಕ್ಕೆ ತಗಿ ಬರ್ತಾಳೆ ನೋಡೋಣ. ಹಿಂಗೂ ಬರ್ತಡೆ ಮಾಡ್ಬೋದು. ಕತ್ರಿನೇ ಇಲ್ಲ.
ಕೈಯಲ್ಲಿ ಹಿಡ್ಕೊ ಎತ್ಬಿಟ್ಟು.
ಊದು.
ಹೂ ಬೇಡಕ್ಕ, ಹೂ ಬೇಡ.
ಬಾರ್ದು.
ಏ, ಒಳಕ್ ಹೋಗ್ತೈತದ.
ಆಫ್ ಆಗೋದೈತೆ ಸುಮ್ಮನಿರ, ಅಲ್ಲೇ ಆಫ್ ಆಗೋದೈತೆ. ಯಾರು ಏನು ಎತ್ಕೊಳೋದೈತೆ. ಬೆಳಕು ದೀಪ ಹಚ್ಬಿಟ್ಟು ಬರ್ತಡೆ ದಿವಸ ಹಚ್ಬಾರ್ದಂತೆ.
అవునా? ఇంటి ఉంది సాంగ్.
ಆಯ್ತು ಬಿಡಮ್ಮ.
Happy birthday to me. Happy birthday to me. Happy birthday to
నీకు ఇట్లా కేక్ తెచ్చి కట్ చేద్దామా?
ತಿನ್ಸ್ಕೊ ನೀನೇ. ನೀನು ಬರ್ಬೇಕಾ ದೊಡಮ್ಮ?
ఓ చిక్కమ్మ, ಹೋಗು.
తీసుకో ఆంటీ, నువ్వు తెచ్చినావు కేక్ పాపము.
ಅಮ್ಮ, ನೀನು ಬರ್ಬೇಕಮ್ಮ.
పో ఫస్ట్ పో.
ಸ್ವಲ್ಪ ಕೊಡೆ ಅಂದ್ಲು. Thank you.
ತಿನ್ಸಮ್ಮ ನೀನ್ ಬೇಕು.
ಹ್ಯಾಪಿ ಬರ್ತ್‌ಡೇ ಶ್ರುತಿ ಅಂತಾಳೆ. Thank you.
పో.
ತಿನ್ಸ್ ಬಾಮ್ಮ.
ఓ, దీనికి నైట్ తింటా కూతురు కేక్ కట్ చేసింది తింటు కాదు.
ಅಲ್ಲೇ ತಿನ್ಸ.
ఓన్లీ.
ಆ ಕಡೆ ತಿನ್ಸಮ್ಮ. ಹೋಗು, ಸೀರೆ ಉಟ್ಕೊಂಡ್ ಹೋಗು.
అట్లే ఉండు.
ಸ್ನಾನ ಮಾಡ್ಕೊಂಡ್ ಸೀರೆ
ವಿಡಿಯೋ ಹಾಕ್ತಾ ನಿಂಗೆ ನೈಟಿ ಹಾಕೊಡಕ್ಕ.
ಸ್ನಾನ ಮಾಡ್ಕೊಂಡ್ ಸೀರೆ ಉಟ್ಕೊಂಡ್ ಹೋಗು.
నీ కూతురు పెట్టు. ఆ కేకులు ఎంత మంది పెడతా ఉన్నారు మా బిడ్డకి.
ನೀವು ఎత్తుకొని వచ్చింది, ನೀವು ఎత్తుకొని వచ్చింది.
మా వాళ్ళు ఎప్పుడు 12 కంట్రీకి కేక్ కట్ చేపిస్తా ఉండ్రి.
నేనైనా To you. విశ్వ పెడతా ఉన్నాడు.
తీసుకోండి. కదరా. అయ్యో, ఇంత ఒకటి కాదు నాకు, ఇంత తినిపిస్తాను.
ఉండన్నా ఉండన్నా.
వచ్చిందా ఆంటీ?
ಹ್ಮ್, వచ్చాను.
బంగారు.
ಅಬ್ಬಾ.
ಇಲ್ಲಿ ಬನ್ನಿ, ನಮ್ಮ ನಿಮ್ಮ ಹೆಂಡತಿ ನಾನು. ನಿಜವಾದ ಚಿನ್ನ. ಯಾರನ್ನ ಬಸ್ ಹುಡುಗಿ
ಕೇಕ್ ಕಟ್ಟಿಂಗ್ ಆಯಿತು. ಆ್ಯಕ್ಚುಲಿ ಕೇಕ್ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ, ಫುಲ್ ಜೋರು ಮಳೆ ಬರ್ತಾಯಿತ್ತು, ಅದಕ್ಕೆ ಬಂದ್ಬಿಟ್ವಿ. ಆ ಅಮ್ಮ ಫ್ರೆಂಡ್ ಏನಿದ್ರಲ್ಲ ಅವ್ರಿಗೆ ಕಪ್ ಕೇಕ್ ಇತ್ತು, ಎತ್ಕೊ ಬಂದ್ಕೊಟ್ರು ನನಗೆ, ಬರ್ತಡೆ ಎಲ್ಲ ತಗೋ ಅಂತ. ಸೊ ಅದಕ್ಕೆ ನಾವು ವಿಶ್ವ ಇದನ್ನೇ ಕಟ್ ಮಾಡೋಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನೇ ಕೇಕ್ ಕಟ್ ಮಾಡಿದ್ವಿ. ಅದಾದಮೇಲೆ ಇಲ್ಲಿ ಅಮ್ಮ ಸಾಂಬಾರು, ಚಿಕನ್ ಸಾಂಬಾರು ಮಾಡಿದ್ರು. ಮಗನಿಗೆ ಚಿಕನ್ ಸಾಂಬಾರು ಇಷ್ಟ ಅಂತ ಚಿಕನ್ ಸಾಂಬಾರು, ರೈಸು ಎಲ್ಲ ಪ್ಯಾಕ್ ಮಾಡಿದ್ದಾರೆ.
ಈಗ ಹೋಗ್ತಾ ಇದೀವಿ ಅಮ್ಮ ಮನೆಯಿಂದ. ವಿಶ್ವಾನು ಬಂದಿದ್ದ ಪಾಪ, ಹಂಗೆ ಬಂದ ಹಂಗೆ ಹೋದ. ಈ ಕತ್ತೆ ಕರೆಕ್ಟಾಗಿ ಬಾ. ಹೋಗ್ತಿದ್ದೀನಿ. ಅಮ್ಮ ಚಿಕನ್ ಸಾಂಬಾರು ರೈಸ್ ಎಲ್ಲ ಕೊಡ್ತಾರೆ ಮೊಮ್ಮಗನಿಗೋಸ್ಕರ. ಊಟ ಮಾಡಿರ್ತಾನೋ ಏನೋ ಗೊತ್ತಿಲ್ಲ. ಹಾಕಿದ
ಎರಡು ಹಾಕಮ್ಮ.
ಹ್ಞೂ, ಹಾಕೊಳ್ಳಮ್ಮ. ಎಲ್ಲರೂ ಓಡೋದಿನ. ಬನ್ನಿ ಬನ್ನಿ. ಮನೆಗೆ ಬಂದ್ವಿ ಫೈನಲಿ. 8:30ನಾ 9 ಗಂಟೆನಾ?
9.
ಬೆಳಿಗ್ಗೆ 9. ಬೆಳಗ್ಗೆ ಬಿಟ್ಟಿದ್ದಕ್ಕೆ ಇವಾಗ ಬಂದಿದ್ದೀವಿ. ನನ್ನ ಮಗನ ಕರ್ಕೊಂಡು, ಅವ್ನ ಪಾಪ ಟ್ಯೂಷನ್ಗೆ ಹೋಗು ಅಂತ ಹೇಳಿದ್ದೆ. ಟ್ಯೂಷನ್ ಇಲ್ಲ, ಊರಿಗೆ ಹೋಗ್ತೀನಿ ಅಂತ ಫೋನ್ ಮಾಡಿದ್ದಾರೆ. ಬೇಡ ಚಿಕ್ಕಪ್ಪ ಮನೆಗೆ ಹೋಗಂತ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಕೂತಿದ್ದೆ. ಅವ್ರ ಮನೆಗೆ ಹೋಗಿ ತೊಗೊಂಡು ಬಂದೆ. ಅಮ್ಮ ಇಲ್ಲಿ ಚಿಕನ್ ಸಾಂಬಾರು ರೈಸ್ ಎಲ್ಲ ಕೊಟ್ಟಿರೋದು ಹಂಗೆ ಇದೆ, ಹಾಗೆ ಫ್ರಿಜ್ಜಿಗೆ ಇಡಬೇಕಷ್ಟೇ. ಅನ್ನ ವೇಸ್ಟ್ ಆಗುತ್ತೇನೋ. ಊಟ ಮಾಡ್ರಿ ಸ್ವಲ್ಪ. ಹಾಂ, ವ್ಲಾಗ್ನ ಕೂಡ ಎಂಡ್ ಮಾಡಿರಲಿಲ್ಲ ಅಲ್ಲ, ಸೊ ಅದಕ್ಕೆ ವ್ಲಾಗ್ನ ಎಂಡ್ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ.
ಇವತ್ತು ಒಂದು ಸ್ಪೆಷಲ್ ಗೊತ್ತಾ?
ಏನು?
ನಮ್ಮ ಮಮ್ಮಿ ಬರ್ಡೇ.
ಸೊ ಇಷ್ಟೇನೆ ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ.
ನಿನ್ ಬರ್ಡೇ ತಾನೇ ಇವತ್ತು?
ಹೌದಪ್ಪ.
ಅದಕ್ಕಾದ್ರೂ ಸಬ್ಸ್ಕ್ರೈಬ್ ಮಾಡಿ.
ಬಾಯ್ ಬಾಯ್. ಆಯಿತು, ಬಾಯ್.